ಅದಕ್ಕೆಲ್ಲ ಪ್ರೊಸೀಜರ್ ಇದೆ. ಬಟ್ ದರ್ಶನ್ ಅವರು ಅಪ್ರೂವಲ್ ಆಗಲ್ಲ, ಅಪ್ರೂವಲ್ ಮಾಡೋಕ್ಕೂ ಆಗಲ್ಲ, ಅಪ್ರೂವಲ್ ಆಗಲ್ಲ. ಏನು ರಾಮಾಯಣ ಮಹಾಭಾರತ ಆಗಿರೋದಿಲ್ಲ ಹೆಣ್ಣಿಗೋಸ್ಕರ ಅಂತ ಹೇಳ್ತಾರೆ, ಆ ರೀತಿಯಾಗಿ. ಆದರೆ ಅದು ಆಗಿನ ಕಾಲ, ಈಗ ಇದು ಭೀಮನ ಕಾಲ, ಅಂದರೆ ಸಂವಿಧಾನ ಇರುವಂಥ ಕಾಲ. ದೇಹದ ಮೇಲೆ ಇರುವ ಗಾಯಗಳನ್ನ ನೋಡಿದ್ರೆ ಅದು ಆಕಸ್ಮಿಕವಾಗಿ ಹೊಡೆದಿರೋ ಗಾಯಗಳು ಅನ್ನೋ ರೀತಿ ಕಾಣಲ್ಲ.
ಯಾವ ಕಾರಣಕ್ಕೆ ಈಗ ಆ ಪೊಲೀಸ್ನವರು 5 ದಿನ ಕಸ್ಟಡಿಗೆ ಕೇಳಿರ್ಬೋದು ಸರ್?
ತನಿಖೆಯನ್ನು ಹುಡುಕ ಹೋಗದಷ್ಟು ಒಳ ಹೋಗ್ತಾ ಇರುತ್ತೆ, ಇನ್ನೂ ಜಾಸ್ತಿ ಆಗಿರ್ತಿರುತ್ತೆ. ಆ ದಿನ ದರ್ಶನ್ ಅವರ ಜೊತೆಯಲ್ಲಿ ಯಾರ್ಯಾರು ಫೋನ್ ಕಾಂಟ್ಯಾಕ್ಟ್ ಇದ್ದರು, ದರ್ಶನ್ ಅವರ ಮೊಬೈಲಿಂದ ಹೆಚ್ಚಿಗೆ ಕಾಲ್ ಯಾರ ಮೊಬೈಲ್ಗೆ ಹೋಗಿರುತ್ತೆ. ಯಾವ ಹೆಣ್ಣು ಮಕ್ಕಳು ಯಾರು ಆ ರೀತಿ ಮಾಡಬಾರ್ದು. ಅಶ್ಲೀಲ ಚಿತ್ರಗಳನ್ನ ಅಥವಾ ಅಶ್ಲೀಲ ಪದಗಳನ್ನ ಮೆಸೇಜ್ ಮೂಲಕ ಕಳಿಸಿರೋದು ತಪ್ಪು. ಇನ್ನು ಸ್ಟೇಷನ್ಲಿ 6 ದಿನಗಳ ಕಾಲ ಇದ್ದಾರೆ ಅಂದರೆ ಅಲ್ಲಿ ರಸ್ತೆಯಲ್ಲಿ ಓಡಾಡೋ ಪಬ್ಲಿಕ್ಸ್ ಎಲ್ಲ ಅಲ್ಲಿಗೆ ಹೋಗ್ಬೋದು, ಯಾವುದೇ ಡಿಸ್ಟರ್ಬ್ ಆಗದೇ ಇರಲಿ ಅಂತ ಆ ಒಂದು ಶಾಮಿಯಾನನ್ನು ಹಾಕಿದರೆ ಹೊರತು, ಒಂದು ವೇಳೆ ಅವರು ನಾನು ಕರೆಸಿ ವಿಚಾರಣೆ ಮಾಡಿ ಹೊಂಟೋದಿ ಅಂದರೂ ಕೂಡ ದರ್ಶನ್ ಅವರಿಗೆ ಬಿಟ್ಬಿಡ್ತಾರೆ ಅಂತೇನಲ್ಲ.
ನಟ ದರ್ಶನ್ ಅವರ ಪೊಲೀಸ್ ಕಸ್ಟಡಿಯ ಅವಧಿಯನ್ನ ಮತ್ತೊಮ್ಮೆ ನ್ಯಾಯಾಲಯ ಎಕ್ಸ್ಟೆಂಡ್ ಮಾಡಿರುವಂಥದ್ದು. ಪೊಲೀಸರು ಮತ್ತೊಮ್ಮೆ 5 ದಿನ ನಮಗೆ ಕಸ್ಟಡಿಗೆ ಕೊಡಬೇಕು, ಇನ್ನ ಇಬ್ರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ, ಅವರನ್ನ ಸ್ಥಳ ಮಹಜರು ಮಾಡಬೇಕು ಅಂತ ಕೇಳಿದ್ರು. ಅದಕ್ಕೆ ನ್ಯಾಯಾಲಯ ಒಪ್ಪಿಗೆಯನ್ನ ಸೂಚಿಸಿ 5 ದಿನ ಎಕ್ಸ್ಟೆಂಡ್ ಅನ್ನ ಮಾಡಿದೆ. ನಾನು ಪ್ರಥಮವಾಗಿ ನಿಮಗೆ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದೆ. ಏನೋ ನ್ಯಾಯಾಲಯದ ವಕೀಲರ ಸಂಘದ ಮಾಜಿ ಕಾರ್ಯದರ್ಶಿಗಳಾದಂಥ ಉಮೇಶ್ ಅವರು ನಿಮಗೆ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ರು. ಪ್ರಥಮವಾಗಿ ದರ್ಶನ್ ಅವರನ್ನ ಕಸ್ಟಡಿಗೆ ತೆಗೆದುಕೊಂಡಾಗ ಯಾವೆಲ್ಲ ಹಂತದಲ್ಲಿ ವಿಚಾರಣೆ ಆಗುತ್ತೆ, ಏನೇನೆಲ್ಲ ಸೆಕ್ಷನ್ಸ್ ಅಪ್ಲೈ ಆಗುತ್ತೆ, ಯಾವೆಲ್ಲ ಶಿಕ್ಷೆ ಆಗಬಹುದು, ಅಪರಾಧಿ ಅಂತ ಆದ್ರೆ ಯಾವೆಲ್ಲ ಶಿಕ್ಷೆ ಆಗಬಹುದು ಅಂತ ತಿಳಿಸ್ಕೊಟ್ಟಿದ್ರು. ಈಗ ಯಾವ ಹಂತದಲ್ಲಿ ವಿಚಾರಣೆ ಸಾಗ್ತಾ ಇದೆ, ಯಾವ ಹಂತದಲ್ಲಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ಬೋದು ಅಂತೆಲ್ಲ ಮಾತಾಡಲಿಕ್ಕೆ ಮತ್ತೊಮ್ಮೆ ಉಮೇಶ್ ಅವರು ನಮಗೆ ಸಿಕ್ಕಿದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ನಿಮ್ಗೆ ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ ವಿಚಾರಣೆ ಹೇಗೆ ಸಾಗ್ತಾ ಇದೆ ಅಂತ. ಮೊದಲಿಗೆ ನಮಸ್ತೆ ಸರ್. ಈಗ ಮತ್ತೊಮ್ಮೆ 5 ದಿನ ಕಸ್ಟಡಿಗೆ ದರ್ಶನ್ ಅವರನ್ನ ತೆಗೆದುಕೊಂಡಿರುವುದು, ಯಾವ ಹಂತದಲ್ಲಿ ವಿಚಾರಣೆ ಸಾಗ್ತಾ ಇರುತ್ತೆ ಸರ್, ಮತ್ತು ಯಾವ ಕಾರಣಕ್ಕೆ ಈಗ ಆ ಪೊಲೀಸ್ನವರು 5 ದಿನ ಕಸ್ಟಡಿಗೆ ಕೇಳಿರ್ಬೋದು ಸರ್?
ಸರ್, ಈಗ ಏನಾಗಿದೆ ಅಂದರೆ, ಕಳೆದ ಬಾರಿ ತಮಗೆ ನಾನು ವಿಚಾರವನ್ನು ಮಂಡಿಸಿದಂಥ ಸಂದರ್ಭದಲ್ಲಿ ಹೇಳಿದೆ, 14 ದಿನ ಕೇಳಿದರು ಪೊಲೀಸ್ನವರು, ಆದರೆ ನ್ಯಾಯಾಲಯ 6 ದಿನಗಳ ಕಾಲ ಕಸ್ಟಡಿ ಕೊಟ್ಟಿದೆ. ಒಂದು ವೇಳೆ ಅವರ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆದರೆ 6 ದಿನಕ್ಕೆ ಮುಗಿಬೋದು, ಇಲ್ಲ ಕಂಪ್ಲೀಟ್ ಆಗಲಿಲ್ಲ ಅವ್ರಿಗೆ ಹೆಚ್ಚುವರಿಗೆ ಬೇಕು ಅನ್ನೋದಾದರೆ 5 ದಿನ ಎಕ್ಸ್ಟೆಂಡ್ ತಕ್ಕೋಬೋದು ಅಂತ ಹೇಳಿದೆ. ಆ ಒಂದು ಕಾರಣದಿಂದ ಈಗ ಮತ್ತೆ ಮುಂದುವರೆದ ತನಿಖೆಗೋಸ್ಕರ 5 ದಿನ ಎಕ್ಸ್ಟೆಂಡ್ ಕೇಳಿದ್ದಾರೆ. ಅಂದರೆ 6 ದಿನಗಳ ಕಾಲ ಏನೇನು ಆ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಉಪಯೋಗವಾಗುವ ಮಾಹಿತಿಗಳು ಅಥವಾ ದರ್ಶನ್ ಅವರಿಂದ ತಿಳ್ಕೋಬೇಕಾದಂಥ ವಿಚಾರಗಳು ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇನ್ನೂ ಹೆಚ್ಚಿನ ತನಿಖೆಗೋಸ್ಕರ ಅವಶ್ಯಕತೆ ಇರೋದ ಕಾರಣ 5 ದಿನ ಅವ್ರನ್ನ ಹೆಚ್ಚಿಗೆ ಪಡ್ಕೊಂಡಿದ್ದಾರೆ. ಈ ಒಂದು 5 ದಿನದಲ್ಲಿ ಮೋಸ್ಟ್ಲಿ ಮೆಜಾರಿಟಿ ಮುಗಿಬೋದು. ಮುಗಿದಂಥ ಸಂದರ್ಭದಲ್ಲಿ ಅಲ್ಲಿ ಏನು ಕೊಟ್ಟಿರ್ತಾರೆ ಅಂದರೆ 5 ದಿನಕ್ಕೆ ಕೊಡಬೇಕು, ಅಥವಾ 5 ದಿನಕ್ಕಿಂತ ಅರ್ಲಿಯಾಗಿ ಅವರ ತನಿಖೆಗೆ ಅವಶ್ಯಕತೆ ಇಲ್ಲ ಅಂದರೆ 5 ದಿನಕ್ಕಿಂತ ಮೊದಲು ಕೂಡ ಅವ್ರನ್ನ ಪ್ರೊಡ್ಯೂಸ್ ಮಾಡ್ಬೋದು. ಈಗ ಮೋಸ್ಟ್ಲಿ ಇವತ್ತು ನಾಳೆ ಮುಗಿಯುವಂಥ ಚಾನ್ಸ್ ಇದೆ. ಮುಗಿದ ಮೇಲೆ ತನಿಖೆ ಅವನೇ ಏನು ದರ್ಶನ್ ಅವರಿಂದ ಏನು ಮಾಹಿತಿ ಸಂಗ್ರಹ ಆಗಬೇಕು ಅದೆಲ್ಲ ಸಂಗ್ರಹ ಆಗಿದರೆ ನಾಳೆ ಅವ್ರನ್ನ ವಾಪಸ್ಸು ನ್ಯಾಯಾಲಯಕ್ಕೆ ಬಿಡ್ಬೋದು.
ಸರ್, ಕಳೆದ ಬಾರಿ ನೀವೇ ಹೇಳಿದ್ರಿ ಮತ್ತೆ ಎಕ್ಸ್ಟೆಂಡ್ ಮಾಡ್ಬೋದು ಕಸ್ಟಡಿನ, ಇನ್ನಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಾರೆ ಅಂತ ಹೇಳಿದ್ರು. ನೀವು ಹೇಳ್ದಾಗೇನೆ ಇನ್ನೇನು ಕೊನೆ ಹಂತಕ್ಕೆ ಪೊಲೀಸ್ ಕಸ್ಟಡಿ ಬಂದಾಗ ಅನುಕುಮಾರ್ ಮತ್ತೆ ಜಗದೀಶ್ ಅನ್ನೋರು ಇಬ್ರು ಆರೋಪಿಗಳನ್ನ ಅರೆಸ್ಟ್ ಅನ್ನ ಮಾಡಿದ್ರು. ಅವ್ರನ್ನ ಹೆಚ್ಚಿನ ವಿಚಾರಣೆ ಮಾಡಬೇಕು, ಇನ್ನು ಮೈಸೂರಿನಲ್ಲಿ ಹೋಗಿ ಸ್ಥಳ ಮಹಾಜರನ್ನ ಮಾಡಬೇಕು, ಹಾಗಾಗಿ 5 ದಿನ ಕಸ್ಟಡಿಗೆ ಕೊಡಿ ಅಂತ ಪೊಲೀಸ್ನವರ ಕೇಳಿದ್ದಕ್ಕೆ ನ್ಯಾಯಾಲಯ ಒಪ್ಪಿಗೆಯನ್ನ ಕೂಡ ಸೂಚಿಸಿತು. ಈಗ ಇನ್ನಷ್ಟು ತನಿಖೆಯನ್ನ ಮಾಡಬೇಕು, ಇನ್ನಷ್ಟು ವಿಚಾರಣೆಯನ್ನ ಮಾಡಬೇಕು, ಇನ್ನೊಂದಷ್ಟು ಕಾಲಾವಕಾಶವನ್ನ ಕೊಡಿ, ಆರೋಪಿಗಳನ್ನ ನಮ್ಮ ಕಸ್ಟಡಿಯಲ್ಲಿ ಇಟ್ಕೋತೀವಿ ಅಂತ ಏನಾದರೂ ಆ ಪೊಲೀಸ್ನವರು ಕೇಳೋ ಚಾನ್ಸಸ್ ಇದೆಯಾ ಸರ್?
ನಾನು ಈಗಾಗಲೇ ಹೇಳಿದ್ನಲ್ಲ, ಇನ್ನೂ ಈ ತನಿಖೆಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಸಂಗ್ರಹ ಆಗಿಲ್ಲ. ಇನ್ನೂ ಈಗೇನು ಕಸ್ಟಡಿಯಲ್ಲಿದ್ದಾರೆ ಆ ಆರೋಪಿಗಳಿಂದ ಸಂಗ್ರಹಣೆ ಮಾಡಬೇಕಾದಂಥ ಮಾಹಿತಿಗಳು ಇನ್ನೂ ಇದೆ ಅನ್ನೋದಾದರೆ ಮತ್ತೆ ಎಕ್ಸ್ಟೆಂಡ್ ಕೇಳ್ಬೋದು. ಎಕ್ಸ್ಟೆಂಡ್ ಕೇಳಿದ್ರೆ ನ್ಯಾಯಾಲಯ ಕೊಡ್ಬೋದು. ಬಟ್ ಈಗ 6 ದಿನ ಪ್ಲಸ್ 5 ದಿನ 11 ದಿನ ಇರೋದ್ರಿಂದ ಒಂದು ನಾನು ನಿನ್ನೆ ಇನ್ನೊಂದು ಕಡೆ ಹೇಳಬೇಕಾದ್ರೆ ಹೇಳಿದೆ, ಇದು ಡೈರೆಕ್ಟ್ ಎವಿಡೆನ್ಸ್ ಅಲ್ಲ. ಡೈರೆಕ್ಟಾಗಿ ಯಾರಾದರೂ ನಾವು ನೋಡಿದು ಆ ರೀತಿ ಹೊಡೆದ್ರು ಹಂಗೆ ಮಾಡಿದ್ರು ಅನ್ನೋರು ಇದ್ದರೆ ಅಷ್ಟು ಅವಶ್ಯಕತೆ ಇರಲಿಲ್ಲ. ಇದು ಸರ್ಕಮ್ಟೆನ್ಸ್ ಎವಿಡೆನ್ಸು, ಚೈನ್ ಲಿಂಕ್ ಹೋಗುತ್ತೆ. ಅದರಿಂದ ಒಂದು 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 ತನಿಖೆಯನ್ನು ಹುಡುಕ ಹೋಗದಷ್ಟು ಒಳ ಹೋಗ್ತಾ ಇರುತ್ತೆ, ಇನ್ನೂ ಜಾಸ್ತಿ ಆಗಿರ್ತಿರುತ್ತೆ. ಈ ಸರ್ಕಮ್ಟೆನ್ಸ್ ಎವಿಡೆನ್ಸ್ ಬಂದಾಗ ಅದನ್ನು ಏನು ಕೆದರ್ತಾ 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 ಇನ್ನೂ ಒಳಗಡೆ ಪದರ ಸಿಗುತ್ತಾ ಅಂತಾರಲ್ಲ, ಆ ರೀತಿ ಕೆದರ್ತಾ ಅದನ್ನು ಕೆರಿತಾ ಕೆರಿತಾ I mean ವಿಚಾರಣೆ ಮಾಡ್ತಾ ಮಾಡ್ತಾ ಇನ್ನೂ ಹೆಚ್ಚಿನ ರೀತಿಯ ಮಾಹಿತಿಗಳು ಸಿಗ್ಬೋದು, ಅವ್ರಿಗೆ ಸಿಕ್ಕಿರ್ಬೋದು. ಆ ಒಂದು ಕಾರಣದಿಂದ ನಾಳೆ ಅವರು ಸರಿಯಾದ ರೀತಿಯಲ್ಲಿ ಯಾಕೆ ಇನ್ನೂ ಹೆಚ್ಚಿನ ದಿನಗಳು ಬೇಕು ಅಂತ ನ್ಯಾಯಾಲಯಕ್ಕೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಟ್ಟರೆ ಪುನಃ ಎಕ್ಸ್ಟೆಂಡ್ ಕೇಳ್ಬೋದು. ಒಂದು ವೇಳೆ ಅವ್ರಿಗೆ ಸಾಕು, ಈಗ ಏನು ತನಿಖೆ ಸಂಪೂರ್ಣವಾಗಿದೆ, ದರ್ಶನ್ ಅವರಿಂದ ಇನ್ನು ಬರಬೇಕಾದಂಥ ಮಾಹಿತಿ ಏನಿಲ್ಲ ಅಂದರೆ ದರ್ಶನ್ ಅವ್ರನ್ನ ನ್ಯಾಯಾಲಯಕ್ಕೆ ಒಪ್ಪಿಸಿ ನ್ಯಾಯಾಲಯ ಅವ್ರನ್ನ ಜುಡಿಷಿಯಲ್ ಕಸ್ಟಡಿಗೆ ರಿಮೈಂಡ್ ಮಾಡ್ಬೋದು. ಉಳಿದ ಆರೋಪಿಗಳನ್ನ ಬೇಕು ಅಂದರೆ ಈಗ ನಿನ್ನೆ ತಾವು ಹೇಳಿದ್ರೆ ನಿನ್ನೆ ಇಬ್ಬರು ಪ್ರೊಡ್ಯೂಸ್ ಆಗೋರಂತೆ, ಅವ್ರನ್ನ ಮತ್ತೆ ಎಕ್ಸ್ಟೆಂಡ್ ಕೇಳ್ಬೋದು. ಅವರ ಒಂದು ಕಾಲಾವಧಿ ಬೇಕು ಅನ್ನೋದಾದರೆ ಅವ್ರನ್ನ ಎಕ್ಸ್ಟೆಂಡ್ ಕೇಳ್ಬೋದು, ಆ ಒಂದು ಸಾಧ್ಯತೆ ಇರುತ್ತೆ.
ಸರ್, ಅಂದ್ರೆ ನಾನು ಕೇಳ್ತಾ ಇರುವಂಥದ್ದು, ಮೊನ್ನೆ ನೀವು ಎಲ್ಲ ಮಾಧ್ಯಮಗಳಲ್ಲೂ ನೋಡಿರ್ತೀರ, ಚಿಕ್ಕಣ್ಣ ಅವರನ್ನ ಕೂಡ ವಿಚಾರಣೆಗೆ ಕರೆಸಿದ್ರು ಕಾಮಾಕ್ಷಿ ಪಾಳ್ಯ ಪೊಲೀಸರು. ಅವ್ರ ಜೊತೆಗೆ ಇನ್ನೊಬ್ಬ ನಟ ಇದ್ರಂತೆ, ಎಲ್ಲ ಮಧ್ಯಾಹ್ನ ಕೂತ್ಕೊಂಡು ಪಾರ್ಟಿ ಮಾಡಿ ಇದನ್ನೆಲ್ಲ ಡಿಸ್ಕಸ್ ಮಾಡಿದ್ರು. ಅದನ್ನೇನಾದ್ರು ವಿಚಾರಣೆ ಮಾಡ್ಲಿಕ್ಕೆ ಪೊಲೀಸರು ಕರೆದಿದ್ದಾರಾ ಅಂತ ಕೇಳಿದ್ರು. ಆದ್ರೆ ಚಿಕ್ಕಣ್ಣ ಅವರನ್ನ ಯಾವ ಕಾರಣಕ್ಕೆ ಕರೆಸಿರ್ಬೋದು ಸರ್? ಪೊಲೀಸರು ಏನೆಲ್ಲ ಕೇಳಿರ್ಬೋದು ಅವ್ರ ಹತ್ರ?
ಸರ್, ಈಗ ಏನಾಗುತ್ತೆ ಅಂದರೆ ನನಗೆ ನಿಮ್ಮ TV ಮಾಧ್ಯಮಗಳಲ್ಲಿ ನೋಡಿದ ಮಾಹಿತಿ ಮಾತ್ರ ಚಿಕ್ಕಣ್ಣವ್ರ ಬಗ್ಗೆ, ಇನ್ನು ಪರ್ಸನಲ್ ನನಗೆ ಮಾಹಿತಿ ಇಲ್ಲ. ಒಂದು ವೇಳೆ ಆ ದಿನ ಏನು ಇನ್ಸಿಡೆಂಟ್ ನಡೆದಿದೆ ಅಂತ ಹೇಳ್ತಾರೆ, ಆ ದಿನ ದರ್ಶನ್ ಅವರ ಜೊತೆಯಲ್ಲಿ ಯಾರ್ಯಾರು ಫೋನ್ ಕಾಂಟ್ಯಾಕ್ಟ್ ಇದ್ದರು, ಅವರ ಲೊಕೇಶನ್ ಏನಿತ್ತು ಎಲ್ಲನೂ ಕೂಡ ಕರೆದು ಎಂಕ್ವೈರಿ ಮಾಡೋಂಥ ಸಾಧ್ಯತೆ ಇರುತ್ತೆ. ಅವತ್ತು ಅಥವಾ ಅವತ್ತಿರ್ಬೋದು ಅಥವಾ ಹಿಂದಿನ ದಿನ ಇರ್ಬೋದು. ಎಲ್ಲಕ್ಕಿಂತ ಹೆಚ್ಚಾಗಿ ದರ್ಶನ್ ಅವರ ಮೊಬೈಲಿಂದ ಹೆಚ್ಚಿಗೆ ಕಾಲ್ ಯಾರ ಮೊಬೈಲ್ಗೆ ಹೋಗಿರುತ್ತೆ, ಕೂಡಲೇ ತಕ್ಷಣಕ್ಕೆ ತಕ್ಷಣಕ್ಕೆ ಕಾಲ್ ಹೋಗಿರ್ತೇವೆ. ಯಾರ ಮೊಬೈಲ್ಗೆ ಹೆಚ್ಚಿನ ಕಾಲ್ ಹೋಗಿರುತ್ತೆ ಅವರನ್ನು ವಿಚಾರಣೆ ಮಾಡುವಂಥ ಸಾಧ್ಯತೆ ಇರುತ್ತೆ. ವಿಚಾರಣೆ ಮಾಡಿದ ತಕ್ಷಣ ಅವ್ರು ಆರೋಪಿಗಳಂತಲ್ಲ, ಯಾವ ಕಾರಣಕ್ಕೋಸ್ಕರ ನಿಮ್ಮನ್ನು ಭೇಟಿ ಮಾಡಿದರು, ಎಲ್ಲಿ ಯಾವ ಉದ್ದೇಶಕ್ಕೋಸ್ಕರ ನೀವು ಊಟಕ್ಕೆ ಹೋಗಿದ್ರಿ, ಅಥವಾ ಇಷ್ಟೊಂದು ಕಾಲ್ ನಿಮ್ಗೆ ಯಾಕೆ ಮಾಡಿದರು, ಏನು ರೀಸನ್ನು ಅಂತ ಕೇಳ್ಬೋದು. ಅದರಲ್ಲಿ ಈ ಒಂದು ಏನು ರೇಣುಕಾಸ್ವಾಮಿಯ ಕೊಲೆಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವುದೇ ಮಾಹಿತಿ ಇಲ್ಲ ಅಂದರೆ ಅವ್ರನ್ನ ಬಿಟ್ಟು ಕಳಿಸ್ತಾರೆ.
ಸರ್, ಈಗ 144 ಸೆಕ್ಷನ್ ಹಾಕಿರೋದು, ಶಾಮಿಯಾನ ಹಾಕಿರೋದು ದೊಡ್ಡ ಮಟ್ಟದಲ್ಲೇ ಚರ್ಚೆ ಆಯಿತು ರಾಜ್ಯಾದ್ಯಂತ. ಕಾಮಾಕ್ಷಿ ಪಾಳ್ಯ ಪೊಲೀಸರು ಈ ರೀತಿ ಮಾಡಿದ್ದಾರೆ, ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯವರು ಅಂತೆಲ್ಲ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಅಂದರೆ ಕೆಲವೊಂದು ಪರ ವಿರೋಧ ಎರಡೂ ಬಂತು ಸರ್. ಒಂದಷ್ಟು ಜನ ಇದು ಸರಿಯಾಗಿದೆ, ಜನಗಳು ದರ್ಶನ್ ಅವರನ್ನ ನೋಡಲಿಕ್ಕೆ ಬರ್ತಾರೆ, ಅವ್ರು ಸೆಲೆಬ್ರಿಟಿ ಆಗಿರೋದ್ರಿಂದ ಆ ಕಾರಣವಾಗಿ ಪೊಲೀಸರು ಈ ಥರ ಮಾಡಿದ್ದಾರೆ ಅಂತ ಒಂದಷ್ಟು ಜನ ಹೇಳಿದ್ರು. ಇನ್ನೊಂದಷ್ಟು ಜನ ಆ ಪೊಲೀಸರು ಎಲ್ಲೋ ಒಂದ್ ಕಡೆ ಸ್ಪೆಷಲ್ ಟ್ರೀಟ್ಮೆಂಟನ್ನು ದರ್ಶನ್ ಅವ್ರಿಗೆ ಕೊಡ್ತಿದ್ದಾರೆ, ಅವ್ರು ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಕೊಡ್ತಿದ್ದಾರೆ ಅಂತೆಲ್ಲ ಪರ ವಿರೋಧಗಳು ಬಂತು. ನಿಮಗೆ ಏನನ್ಸುತ್ತೆ ಸರ್, ಪೊಲೀಸ್ ಯಾವ ಕಾರಣಕ್ಕೆ ಮಾಡಿರ್ಬೋದು ಸರ್ ಈ ಥರ?
ಸರ್, ಸ್ಟೇಷನ್ನಲ್ಲಿ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡೋದು ಏನಿರಲ್ಲ. ದರ್ಶನ್ ಒಬ್ಬ ನಟ ಅಂದರೆ ಉನ್ನತವಾದ ನಟ, not only Karnataka, ನಮ್ಮ ದೇಶದಲ್ಲಿ ಒಂದು ಅತ್ಯುತ್ತಮ ನಟ ಅನಿಸ್ಕೊಂಡಿದ್ದಾರೆ. ಅಂಥವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈಗ ನ್ಯಾಯಾಲಯಕ್ಕೆ ಯಾರಾದರೂ ಒಬ್ಬರು ನಟ ಬರ್ತಾರೆ ಅಂದರೆ ಅಷ್ಟೊಂದು ಜನ ಬರ್ತಾರೆ, ಅಷ್ಟೊಂದು ಮೀಡಿಯಾದವ್ರು ಬರ್ತೀರಿ. ಇನ್ನು ಸ್ಟೇಷನ್ಲಿ 6 ದಿನಗಳ ಕಾಲ ಇದ್ದಾರೆ ಅಂದರೆ ಅಲ್ಲಿ ರಸ್ತೆಯಲ್ಲಿ ಓಡಾಡೋ ಪಬ್ಲಿಕ್ಸ್ ಎಲ್ಲ ಅಲ್ಲಿಗೆ ಹೋಗ್ಬೋದು, ಅಲ್ಲಿ ಕಾಂಪೌಂಡ್ ನೆಗೆದು ನೋಡ್ಬೋದು, ಅಥವಾ ಕಾಂಪೌಂಡ್ ಹತ್ತಿ ಇಳಿಯೋಂಥ ಸಾಧ್ಯತೆ ಇರುತ್ತೆ, ಅಥವಾ ನಿಮ್ಮ ಮೀಡಿಯಾದವ್ರು ಹೋಗ್ಬೋದು, ಅಥವಾ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೋಬೋದು. ಅವಾಗ ಏನಾಗುತ್ತೆ ಅಂದರೆ ಅವ್ರ ಇನ್ವೆಸ್ಟಿಗೇಷನ್ಗೆ ತೊಂದರೆ ಆಗುತ್ತೆ, ಅಡಚಣೆ ಆಗುತ್ತೆ, ಡಿಸ್ಟರ್ಬ್ ಆಗುತ್ತೆ. ಆ ಒಂದು ಕಾರಣದಿಂದ ಯಾವುದೇ ಡಿಸ್ಟರ್ಬ್ ಆಗದೇ ಇರಲಿ ಅಂತ ಆ ಒಂದು ಶಾಮಿಯಾನನ್ನು ಹಾಕಿದರೆ ಹೊರತು ಹಾಕಿರೋದು ಒಳ್ಳೆಯ ಉದ್ದೇಶ. ಏಕೆಂದರೆ ಸಾಮಾನ್ಯ ವ್ಯಕ್ತಿ ಆದರೆ ಅವ್ನು ಯಾರೂ ನೋಡೋಕ್ಕೆ ಹೋಗಲ್ಲ. ನಟ ಒಬ್ಬ ಸ್ಟಾರು, ಒಬ್ಬ ಸ್ಟಾರ್ ನಟನ ನೋಡಲಿಕ್ಕೆ ಈಗ ನಾನು ನಿನ್ನೆ ನಿಮ್ಮ TV ಮಾಧ್ಯಮಗಳು ನೋಡಿದೆ, ಏನೋ ಹಾಸನಿಂದ ಬಂದಿದ್ದೀವಿ, ಹುಬ್ಬಳ್ಳಿಯಿಂದ ಬಂದಿದ್ದೀವಿ ಅಂತ ಜನ ಬರ್ತಿರ್ತಾರೆ. ಬಂದವರೆಲ್ಲ ಸ್ಟೇಷನ್ಗೆ ಸುತ್ತ ಇದು ಮಾಡಿದ್ರೆ ಅವರು ಎಂಕ್ವೈರಿ ಎಲ್ಲಿ ಮಾಡಲಿಕ್ಕಾಗತ್ತೆ? ಯಾಕೆ ಅಂದರೆ ಈ ಒಂದು ದರ್ಶನ್ ಕೇಸ್ ಏನಿದೆ ಇದು ತುಂಬ ಸೆನ್ಸಿಟಿವ್ ಮ್ಯಾಟ್ರು. ಇದನ್ನು ವಿಚಾರಣೆ ಮಾಡಬೇಕಾದ್ರೆ ಪೊಲೀಸ್ನವರು ತುಂಬ ಎಚ್ಚರಿಕೆಯಿಂದ ಮಾಡಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಅಲ್ಲಿ ಯಾರೋ ಏನೋ ಮಾಡಿದ್ರು, ಕಾಂಪೌಂಡಿಂದ ಬಂದು ಏನೋ ಪ್ರಾಬ್ಲಮ್ ಆಯಿತು ಅನ್ನೋ ಒಂದು ಕಾರಣದಿಂದ ಶಾಮಿಯಾನ ಹಾಕಿ ವಿಚಾರಣೆ ಮಾಡ್ತಿರೋದಂತೂ ಅದು ಒಂದು ಒಳ್ಳೆಯ ಉದ್ದೇಶ ಆಗಿರುತ್ತೆ ಪೊಲೀಸ್ನವರು ಸರ್.
ಈಗ ನಾನು ಅವತ್ತು ಕೇಳಿದೆ ಸರ್ ನಿಮ್ಮನ್ನ, ದರ್ಶನ್ ಅವರು ನಾನು ಅಲ್ಲಿಂದ ಅವರಿಗೆ ಒಂದು ಈ ಥರ ಮಾಡಬೇಡ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟು ಅವರಿಗೆ ಹೇಳಿ ಬುದ್ಧಿವಾದವನ್ನು ಹೇಳಿ ರೇಣುಕಾಸ್ವಾಮಿ ಅವರಿಗೆ ಹೊರಟು ಬಿಟ್ಟೆ ಅಲ್ಲಿಂದ, ನಾನಲ್ಲಿ ಇರಲಿಲ್ಲ ಶೆಡ್ನಲ್ಲಿ ಅಂತ ದರ್ಶನ್ ಅವರು ಹೇಳಿದ್ರು ಅಂತ ಹಲವಾರು ಮಾಧ್ಯಮಗಳಲ್ಲಿ ಸುದ್ದಿ ಕೂಡ ಆಗಿತ್ತು. ಒಂದು ವೇಳೆ ದರ್ಶನ್ ಅವರು ಅಲ್ಲಿಂದ ಹೊರಟೋಗಿದ್ರೆ, ಆ ಜಾಗದಲ್ಲಿ ಇಲ್ದೇನೆ ಕೇವಲ ಹೋಗಿ ವಾರ್ನಿಂಗನ್ನು ಮಾಡಿ ಹೊರಟೋಗಿದ್ರೆ ಅವ್ರ ಮೇಲೆ ಯಾವ ರೀತಿ ಸೆಕ್ಷನ್ ಅಪ್ಲೈ ಆಗುತ್ತೆ ಸರ್ ಅದು?
ದರ್ಶನ್ ಅವರು ನಿಮ್ಮ TV ಮಾಧ್ಯಮಗಳ ಪ್ರಕಾರ ಅದು, ಯಾಕೆಂದರೆ ನಾವು ಪೊಲೀಸ್ ತನಿಖೆಯ ಫೈಲ್ನ ನಾವು ನೋಡಿಲ್ಲ. ಒಂದು ವೇಳೆ ಅವರು ನಾನು ಕರೆಸಿ ವಿಚಾರಣೆ ಮಾಡಿ ಹೊಂಟೋದಿ ಅಂದರೂ ಕೂಡ ದರ್ಶನ್ ಅವರಿಗೆ ಬಿಟ್ಬಿಡ್ತಾರೆ ಅಂತೇನಲ್ಲ. ಏಕೆಂದರೆ ಅಲ್ಲಿ ಕರೆಸ್ಲಿಕ್ಕೆ ಕಾರಣ ಯಾರು ಅನ್ನೋದು ಬರುತ್ತೆ. ಯಾವ ಉದ್ದೇಶಕ್ಕೋಸ್ಕರ ಕರೆಸಿದ್ರು, ಕರೆಸ್ಲಿಕ್ಕೆ ಕಾರಣ ಏನು? ಒಂದು ವೇಳೆ ದರ್ಶನ್ ಅವ್ರು ಕರೆಸಿದ್ರೆ ಇವರು ಬಿಟ್ಟು ಹೋಗಬಾರ್ದಾಗಿತ್ತು. ಈಗ ಅವರ ಜೊತೆಲೆಲ್ಲ ಫಾಲೋಯರ್ಸ್ ಇದ್ದರು, ಅವ್ರ ಸಮ್ಮುಖದಲ್ಲಿ ಬಿಟ್ಟು ಹೋಗಬಾರ್ದಾಗಿತ್ತು. ಇವರು ಅವನ್ನ ಸಮಾಧಾನ ಮಾಡಿ ಅದೇನೋ ಊಟ ಕೊಡಿಸಿ ನೀನು ಹೋಗುವಂತ ಕಳಿಸ್ಬಿಟ್ಟು ಇವರು ಹೋಗಿದ್ರೆ ಮೋಸ್ಟ್ಲಿ ನನ್ನ ಪ್ರಕಾರ ಈ ಒಂದು ಘಟನೆ ನಡೀತಿರಲಿಲ್ಲ. ಆ ಒಂದು ಕಾರಣದಿಂದ ನಾನು ಅಲ್ಲಿ ಹೋಗಿ ಕರೆಸಿದೆ, ನಾನು ಅವ್ರಿಗೆ ಬುದ್ಧಿವಾದ ಹೇಳ್ಬಿಟ್ಟು ನಾನು ಹೊರಟೋದೆ, ನನ್ನ ಫಾಲೋಯರ್ಸ್ ಅಲ್ಲಿದ್ದರು ಅಂದರೆ ಹಾಗಂದ ತಕ್ಷಣ ದರ್ಶನ್ ಅವ್ರನ್ನ ಎಕ್ಸ್ಕ್ಯೂಸ್ ಕೊಡ್ತಾರೆ ಅಂತ ಏನಲ್ಲ. ಅವರು ಕೂಡ ಕರ್ಸೋಕ್ಕೆ ಮೂಲ ಕಾರಣ ಅವರೇ ಏನಾದ್ರು ಆಗಿದ್ದರೆ, ಅವ್ರು ಅಲ್ಲಿಂದ ಹೋಗಿದ್ರು, ಬೇರೆಯವ್ರು ಹೊಡೆದಿದ್ರು ಕೂಡ ಅವ್ರಿಗೆ ಇವರು ಕೂಡ ಅಲ್ಲಿ ಭಾಗಿಯಾಗ್ತಾರೆ. ಬೇರೆಯವ್ರಿಗೇನು ಸೆಕ್ಷನ್ಗಳು ಅಡಾಪ್ಟ್ ಐತೆ, ಬೇರೆಯವ್ರಿಗೇನು ಶಿಕ್ಷೆ ಅಡಾಪ್ಟ್ ಆಗುತ್ತೆ, ಅದು ಕೂಡ ಇವ್ರಿಗೆ ಆಗುವ ಸಾಧ್ಯತೆ ಇರುತ್ತೆ.
ಸರ್, ಅಂದ್ರೆ ಈಗ ಅಲ್ಲಿ ಆರೋಪಿಗಳು ಹೇಳಿಕೆ ಈ ಥರ ಹೇಳ್ತಿದ್ದಾರೆ ಅನ್ನೋ ಒಂದನ್ನ ನಾವು ಕಲ್ಪನೆ ಮಾಡ್ಕೊಳ್ಳೋದಾದ್ರೆ, ನಾವು ಸಾಯಿಸೋ ಉದ್ದೇಶ ಇರಲಿಲ್ಲ, ವಾರ್ನಿಂಗ್ ಮಾಡಬೇಕು ಅಂತ ಹೊಡೆದ್ವಿ, ಆದ್ರೆ ಸತ್ತೋದ್ರು ಅವರು, ನಮಗೆ ಕೊಲೆ ಮಾಡೋ ಉದ್ದೇಶ ಇರಲಿಲ್ಲ ಅಂತ ಎಲ್ಲ ಆರೋಪಿಗಳು ಹೇಳಿದ್ರೆ ಅವಾಗ ಯಾವ ರೀತಿ ಸೆಕ್ಷನ್ ಸಪ್ಲೈ ಆಗ್ಬೋದು ಸರ್?
ಸರ್, ಈಗ ನಾನು ಈಗಾಗಲೇ ತಮಗೆ ಹೇಳಿದೆ, ನಾನು ತನಿಖೆಯ ಪೇಪರ್ಗಳನ್ನ ನಾನು ನೋಡಿಲ್ಲ. ಈಗ ಉದ್ದೇಶ ಇಲ್ಲದೆ ಆಕಸ್ಮಿಕವಾಗಿ ಹೊಡೆದಾಯಿತು ಅಂದರೆ 302 ಹೋಗಿ 304 ಪಾರ್ಟ್ 2ಗೆ ಬರ್ಬೋದು, ಪಾರ್ಟ್ 2ಗೆ ಬರ್ಬೋದು. ಆದರೆ ಆತನ ದೇಹದ ಮೇಲೆ ಇರುವ ಗಾಯಗಳನ್ನ ನೋಡಿದ್ರೆ ಅದು ಆಕಸ್ಮಿಕವಾಗಿ ಹೊಡೆದಿರೋ ಗಾಯಗಳು ಅನ್ನೋ ರೀತಿ ಕಾಣಲ್ಲ. ಆ ಒಂದು ಕಾರಣದಿಂದ ಅದು ಯಾರೋ ಹೊಡೆದಿರ್ಬೋದು, ನಾ ಯಾರು ಅಂತ ನನಗೆ ಗೊತ್ತಿಲ್ಲ, ಅದು ಯಾರಾದರೂ ಹೊಡೆದಿರ್ಬೋದು.
ಇಂಟೆನ್ಷನ್.
ಅವ್ನಿಗೆ ಆ ರೀತಿ ಗಾಯಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಆಕಸ್ಮಿಕ ಅಂದರೆ ಏನು ಅಂದರೆ, ಮಾತಾಡ್ತಾ ಮಾತಾಡ್ತಾ ಒಂದು ಸಡನ್ ಪ್ರವೋಕಾಗಿ ಒಂದು ಕಪಾಲಕ್ಕೆ ಒಂದು ಏಟು ಹೊಡೆಯೋದು, ಆವಾಗ ಸತ್ತು ಹೋಗೋದು ಏನೋ, ಆವಾಗಲ್ಲಿ ಇಂಟೆನ್ಷನ್ ಇರಲ್ಲ, ಮೋಟಿವ್ ಇರಲ್ಲ. ಮೋಟಿವ್ ಇಲ್ಲ ಆದಾಗ ಅದು 302ಗೆ ಬರೋಲ್ಲ, 304 ಪಾರ್ಟ್ 2ಗೆ ಬರ್ಬೋದು. ಆದರೆ ಇಲ್ಲಿ ಅವನನ್ನು ಅಲ್ಲಿ ಕರೆಸಿ ಇದು ಮಾಡೋದ್ರಿಂದ ನಾನು ತಮ್ಗೆ ಮೊನ್ನೆ ಹೇಳಿದೆ, ಅವನನ್ನು ಕರೆಸೋ ಅವಶ್ಯಕತೆ ಇರಲಿಲ್ಲ, ಪೊಲೀಸ್ ಸ್ಟೇಷನ್ಗೆ ದೂರು ಕೊಡ್ಬೋದಾಗಿತ್ತು. ದರ್ಶನ್ ಅವರು ಒಬ್ಬ ಒಳ್ಳೆ ನಟನಾಗಿ ಉತ್ತಮವಾದಂಥ ಒಬ್ಬ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಹೆಸರು ಪಡೆದಿರೋರು, ಕಮಿಷನರ್ಗೆ ಫೋನ್ ಮಾಡ್ಬೋದಾಗಿತ್ತು, ಕಮಿಷನರ್ ವಿಷಯ ಮುಟ್ಟಿಸಿ ಅವನ್ನ ಕರೆಸಿ ವಾರ್ನಿಂಗ್ ಮಾಡ್ಬೋದಾಗಿತ್ತು. ಆ ಒಂದು ಕಾರಣದಿಂದ ನಾನು ತಮಗೆ ಮೊನ್ನೆ ಹೇಳ್ದಂಗೆ ರೇಣುಕಾಸ್ವಾಮಿ ಮಾಡಿರೋದು ಸರಿ ಅಂತ ನಾನು ಹೇಳ್ತಾ ಇಲ್ಲ. ಯಾವ ಹೆಣ್ಣು ಮಕ್ಕಳು ಯಾರು ಆ ರೀತಿ ಮಾಡಬಾರ್ದು. ಅಶ್ಲೀಲ ಚಿತ್ರಗಳನ್ನ ಅಥವಾ ಅಶ್ಲೀಲ ಪದಗಳನ್ನ ಮೆಸೇಜ್ ಮೂಲಕ ಕಳಿಸಿರೋದು ತಪ್ಪು. ಆದರೆ ಆ ರೀತಿ ಮಾಡಿದವ್ರನ್ನೆಲ್ಲ ಕೊಲೆನೇ ಮಾಡೋದು ಒಂದು ಅಂತ್ಯ ಅಲ್ಲ. ಅವ್ರಿಗೆ ಬುದ್ಧಿ ಕೆಲವು ಸಾರಿ ಅವ್ರಿಗೆ ಗೊತ್ತಾಗದೆ ಸಡನ್ನಾಗಿ ಆಗಿರುತ್ತೆ. ಆ ಒಂದು ಕಾರಣದಿಂದ ಅದು ಕೊಲೆಗೆ ಅಂತ್ಯ ಆಗಬೇಕು ಅಂತ ಏನಿರಲಿಲ್ಲ. ಈಗ ಆ ರೀತಿ ಆದರೆ ಬೇಕಾದಷ್ಟು ನಡೀತಾ ಇರ್ತವೆ. ಮೊನ್ನೆ ಯಾರು ಹೇಳ್ದಂಗೆ ಮೈಸೂರು ಬ್ಯಾಂಗ್ಳೂರಲ್ಲಿ ಆ ರೀತಿ ಮಾಡಬೇಕು ಅಂದರೆ ಒಂದು 4-5 ಲಕ್ಷ ಜನ ಹುಡುಗರನ್ನ ಸಾಯಿಸ್ಬೇಕಾಯ್ತದೆ. ಡೈಲಿ ಮೆಸೇಜ್ಗಳು ಹಾಕ್ತಾನೆ ಇರ್ತಾರೆ, ಬೇರೆಯವ್ರಿಗೆಲ್ಲ ಆಗ್ತಿರ್ತವೆ, ಕಿರಿಕಿರಿ ಆಗುತ್ತೆ, ಸೈಬರ್ ಕ್ರೈಮ್ ಇದೆ, ಇದೆಲ್ಲ ಮಾಡ್ಬೋದಾಗಿತ್ತೇ ಹೊರತು ಆತನ ಕರೆಸಿ ಒಡೆಯೋಂಥ ಅವಶ್ಯಕತೆ ಯಾರಿಗಾದರೂ ಇರಲಿಲ್ಲ. ನಾನು ದರ್ಶನ್ ಅಂತ ಹೇಳ್ತಿಲ್ಲ, ಯಾರು ಹೊಡೆದಿದ್ದಾರೋ ಅಥವಾ ಯಾರು ಆತನ ಕೊಲೆ ಮಾಡಿದಾರೋ ಅವ್ರಿಗೆ ಅದರ ಅವಶ್ಯಕತೆ ಇರಲಿಲ್ಲ. ಆ ಒಂದು ಕಾರಣದಿಂದ ಆ ಹೆಣ್ಮಗಳು ಹೇಳಿದ್ಲು ಅಂತ ಅವನ್ನೆಲ್ಲ ಕರೆಸಿ ಈಗ ಅವರ ಇಡೀ ಕುಟುಂಬನೇ ಬೀದಿ ಪಾಲಾಗಿದೆ. ಹೆಂಡ್ತಿ ಇದ್ದಾಳೆ, 3 ತಿಂಗಳು ಗರ್ಭಿಣಿ, ವಯಸ್ಸಾದ ತಂದೆ ತಾಯಿ ಇದ್ದಾರೆ.
ಹೌದು
ಅವ್ನು ಮಾಡಿರೋ ತಪ್ಪಿಗೆ ಶಿಕ್ಷೆ ಕೂಡ ಕಾನೂನಿದೆ.
ಹೌದು ಹೌದು ಸರ್, ನಿಜ.
ಹಿಂದೆ ಏನು ಇವತ್ತು ನಾನು ನಿಮಗೊಂದು ಮಾಧ್ಯಮದವ್ರಿಗೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ರಾಮಾಯಣ ಮಹಾಭಾರತ ಆಗಿರೋದ್ರಲ್ಲಿ ಹೆಣ್ಣಿಗೋಸ್ಕರ ಅಂತ ಹೇಳ್ತಾರೆ ಆ ರೀತಿಯಾಗಿ.
ಹೌದು ಸರ್.
ಆದರೆ ಅದು ಆಗಿನ ಕಾಲ, ಈಗ ಇದು ಭೀಮನ ಕಾಲ, ಅಂದರೆ ಸಂವಿಧಾನ ಇರುವಂಥ ಕಾಲ.
ಹ್ಮ್ ಹ್ಮ್ ಹ್ಮ್
ಸಂವಿಧಾನದಲ್ಲಿ ಇವಾಗ ಪ್ರತಿಯೊಂದು ಏನೇ ತಪ್ಪು ಮಾಡಿದ್ರು ಪ್ರತಿಯೊಂದಕ್ಕೂ ಶಿಕ್ಷೆ ಇದೆ, ಕಾನೂನು ಬಿಗಿಯಾಗಿದೆ.
ಹ್ಮ್ ಹ್ಮ್
ಆ ಒಂದು ಕಾರಣದಿಂದ ಅವು ಹೊಡೆಯೋದು ಅಥವಾ ಆ ರೀತಿ ಬುದ್ಧಿ ಕಲಿಸ್ಬೇಕು ಅಂತಿಲ್ಲ, ಕಾನೂನಾತ್ಮಕವಾಗಿ. ಏಕೆಂದರೆ ನಮ್ಮ ಭಾರತದ ಸಂವಿಧಾನ ಅಷ್ಟು ಕಟ್ಟುನಿಟ್ಟಾಗಿದೆ, ಅಷ್ಟು ಸುಭದ್ರವಾಗಿ ಬರೆದಿದ್ದಾರೆ.
ಹೌದು ಹೌದು ಹ್ಮ್
ಆ ಒಂದು ಸಂವಿಧಾನ ಆಧಾರದ ಮೇಲೆ ಎಲ್ಲಕ್ಕೂ ಕೂಡ ಕಾನೂನು ಕ್ರಮ ಕೈಗೊಳ್ಳುವಂಥ ಒಂದು ಅವಕಾಶ ಇದೆ.
ಹ್ಮ್
ಆ ಒಂದು ಕಾರಣದಿಂದ ಅವ್ರಿಗೆ ಏನು ಆ ಕಡೆ ಕರೆದು ಅವ್ರನ್ನ ಹೊಡೆಯೋಂಥ ಕೆಲಸವನ್ನು ಮಾಡಬಾರ್ದಾಗಿತ್ತು. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ದರ್ಶನ್ ಅವ್ರು ಏನಿದ್ದಾರೆ, ಒಬ್ಬ ಒಳ್ಳೆಯ ವ್ಯಕ್ತಿ.
ಹೌದು.
ನಾನು ಕೇಳಿದ ಮಟ್ಟಿಗೆ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡ್ತಾರೆ ಅಂತ ಇದೆ. ಅವರು ಅವರ ಒಂದು ಕೋಪನ ಅವ್ರ ಕೈಗೆ ತಕ್ಕಬಾರ್ದಾಗಿತ್ತು, ತಕ್ಕಂದಿದ್ರೆ ಅವ್ರು ಕರೆಸಬಾರ್ದಾಗಿತ್ತು.
ಹ್ಮ್ ಹೌದು
ಈಗ ನಾನೇನೋ ಈಗ ನಾನು ಇರ್ತೀನಿ, ನನಗೆ ಯಾರೋ ಒಬ್ಬ ಏನೋ ಅಂದ ಅಂತ ಕರೆಸಿದ್ರೆ ನಾನು ಸುಮ್ಮನೆ ಇರ್ತೀನಿ, ನನ್ನ ಜೊತೆ ಇರೋ ಸುಮ್ಮನೆ ಇರಲ್ಲ.
ಹೌದು
ಇದಕ್ಕೆ ನಿಮಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇದೇ ಸಂದರ್ಭದಲ್ಲಿ ಒಂದು ಒಳ್ಳೆ ಕೆಲಸ ಆಯಿತು. ಇಲ್ಲಿ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಇವರಿಬ್ಬರು ದಸರಾ ಟೈಮಲ್ಲಿ ಯುವ ದಸರಾದಲ್ಲಿ ರಿಂಗ ಬದಲಾಯಿಸ್ಕೊಂಡ್ರು.
ಹೌದು. ಹ್ಮ್
ಆವಾಗ ನಾನು ಫೇಸ್ಬುಕ್ಕಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟೆ, ಇದು ಖಾಸಗಿ ಕಾರ್ಯಕ್ರಮ ಅಲ್ಲ, ಇದು ಸರ್ಕಾರದ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮದಲ್ಲಿ ಆ ಥರ ಲಿಂಕ್ ಬದಲಾಯಿಸ್ಕೊಳ್ಳೋದು ತಪ್ಪು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟೆ ಫೇಸ್ಬುಕ್ಕಲ್ಲಿ.
ಸಾರ್ವಜನಿಕ.
ಆವಾಗ ನನಗೆ ಯಾರೋ ಒಬ್ಬ ವ್ಯಕ್ತಿ ಬಾಯಿಗೆ ಬಂದಾಗೆ ಕೆಟ್ಟ ಕೆಟ್ಟ ಮೆಸೇಜ್ ಹಾಕವನೆ, ಕಾಮೆಂಟ್ ಮಾಡವನೆ.
ಹ್ಮ್ ಹ್ಮ್
ನಾನು ಅದನ್ನು ನೋಡಿಲ್ಲ. ಯಾರೋ ನನಗೆ ಗೊತ್ತಿರೋ ನನ್ನ ಹುಡುಗರುಗಳು ನೋಡಿ ಅವನನ್ನು ಹುಡುಕ ಹೋಗಿದ್ರು, ಅವನಿಗೆ ಫೋನ್ ಮಾಡಿದರು. ಆವಾಗ ಅವನು ನನಗೆ ಹೇಳ್ದ, ಸರ್ ನಾನು ನಿಮ್ಮ ಬಗ್ಗೆ ಗೊತ್ತಿರಲಿಲ್ಲ, ರಾತ್ರಿ ಟೈಮ್ ಯಾರೋ ಹೇಳಿದ್ರು ಅಂತ ಹಾಕ್ಬಿಟ್ಟೆ ಸರ್, ನಾನು ಬಂದು ನಿಮ್ಮ ತಪ್ಪಾಯಿತು ಅಂತ ಕೇಳ್ಕೊತೀನಿ, ದಯವಿಟ್ಟು ನಿಮ್ಮ ಹುಡುಗರಿಗೆ ಯಾರಿಗೂ ನನಗೆ ಫೋನ್ ಮಾಡಬೇಡಿ ಅಂತ ಹೇಳಿ ಸರ್ ಅಂತ ಹೇಳಿದಾಗ ನಾನು ಅವ್ರಿಗೆ ಹೇಳಿದೆ, ಬಿಡಿ ಅವ್ನು ತಪ್ಪು ಅಂತ ಒಪ್ಕೊಂಡಿದ್ದಾನೆ, ಯಾಕೆ ಮತ್ತೆ ಅದನ್ನು ಇದು ಮಾಡೋಕೆ ಹೋಯ್ತೀರಿ.
ಹ್ಮ್
ನಾನು ಉದಾಹರಣೆ ಹೇಳ್ತಾ ಇರೋದು.
ಹೌದು ಹೌದು
ನಾನು ಹೌದಾ ಹಂಗೆ ಮಾಡಿದಾನ, ಹೋಗಿ ಅವ್ನು ಎತ್ತಾಕ ಬನ್ನಿ ಅಂದರೆ ಹುಡುಗರು ಎತ್ತಾಕ ಬತ್ತಿದ್ರು.
ಹೌದು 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 ಹೌದು
ಅಭಿಮಾನ ಇರೋ ಅಂಥವ್ರು. ಯಾಕೆಂದರೆ ಈಗ ಹಿಂಗೆ ಅಂದಾರೆ ಅಂದರೆ ಯಾರಿಗಾದ್ರೂ ಬೇಜಾರಾಯ್ತದೆ.
ಹೌದು.
ಆ ರೀತಿಯಾಗಿ ಇವರು ಅವನಿಗೆ ಬುದ್ಧಿ ಕಲಿಸೋ ರೀತಿನ ಚೇಂಜ್ ಮಾಡ್ಬೋದಾಗಿತ್ತು. ವಾರ್ನ್ ಮಾಡೋದಾಗಲಿ ಅಥವಾ ಪೊಲೀಸ್ ಮುಖಾಂತರ ಆಗಲಿ ಅಥವಾ ಅವ್ರ ಮನೆಗೆ ಹೋಗಿ ಅವ್ರ ಹೆಂಡ್ತಿ ಮತ್ತು ಅವ್ರ ತಂದೆ ತಾಯಿನ ಕೂರಿಸಿ ಈ ಥರ ಮಾಡ್ತಾವನೆ, ಇನ್ನು ಮುಂದೆ ಬುದ್ಧಿ ಕಲಿಸಿ ಅಂತ ಹೇಳ್ಬಿಟ್ಟು ಬಂದಿದ್ರೆ ಅವನು ಆ ರೀತಿ ಮಾಡ್ತಿರ್ಲಿಲ್ವೇನೋ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ಕಡೆದಾಗಿ ಯಾವ ಹಂತದಲ್ಲಿ ಚಾರ್ಜ್ ಶೀಟ್ ಆಗ್ಬೋದು ಮತ್ತು ಕೋರ್ಟ್ಗೆ ಯಾವ ಹಂತದಲ್ಲಿ ಸಬ್ಮಿಟನ್ನು ಮಾಡ್ಬೋದು ಸರ್? ಅಥವಾ ಚಾರ್ಜ್ ಶೀಟಲ್ಲಿ ಒಂದು ವೇಳೆ ದರ್ಶನ್ ಅವರನ್ನ ಅಪ್ರೂವರ್ ಆಗಿ ಮಾಡುವಂಥ ಚಾನ್ಸಸ್ ಇದೆಯಾ ಸರ್?
ಇಲ್ಲ, ಅದನ್ನ ಈಗ ಹೇಳಕ್ಕೆ ಬರಲ್ಲ, ಅದನ್ನ ಹೇಳಕ್ಕೆ ಬರಲ್ಲ. ಬಟ್ ಯಾವ ಹಂತದಲ್ಲಿ ಅಂದ್ರೆ ಯಾವ ರೀತಿಯಲ್ಲಿ ಕೇಳ್ತಾ ಇದ್ದೀರಿ ತಾವು?
ಅಂದ್ರೆ ಯಾವ ಹಂತದಲ್ಲಿ ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡ್ಬೋದು ಅನ್ನೋ ಅರ್ಥದಲ್ಲಿ ಸರ್.
ಅದು ಯಾವ ಹಂತ ಅಂದ್ರೆ ನಂಗೆ ಅರ್ಥ ಆಗಲಿಲ್ಲ
ಅಂದ್ರೆ ಯಾವಾಗ ಈಗ ಪೊಲೀಸ್ ಕಸ್ಟಡಿಯನ್ನ ಎಕ್ಸ್ಟೆಂಡ್ ಮಾಡ್ಬೋದಾ ಅಥವಾ ಇನ್ನೂ ಮುಂಚೆನೆ ಈಗ ಚಾರ್ಜ್ ಶೀಟ್ ಆಗ್ಬೋದಾ ಸರ್?
ಚಾರ್ಜ್ ಶೀಟಿನ ವಿಚಾರಕ್ಕೆ ಬಂದಾಗ ಒಂದು ಪ್ರಕರಣದಲ್ಲಿ ಆರೋಪಿಯಾಗಿರುವಂಥ ವ್ಯಕ್ತಿ ನ್ಯಾಯಾಂಗ ಬಂಧನಕ್ಕೆ ಹೋದಂಥ ಸಂದರ್ಭದಲ್ಲಿ ವಿತಿನ್ 90 ಡೇಸಲ್ಲಿ ಚಾರ್ಜ್ ಶೀಟನ್ನು ಫೈಲ್ ಮಾಡಬೇಕು ಅಂತ ಇದೆ. 90 ದಿನಗಳ ಒಳಗಾಗಿ ಚಾರ್ಜ್ ಶೀಟನ್ನ ಫೈಲ್ ಮಾಡಬೇಕು ಅಂತ. 90 ದಿನದ ಒಳಗಡೆ ಯಾವ ಥರ ಬೇಕಾದ್ರೂ ಫೈಲ್ ಮಾಡ್ಬೋದು. ಈ ಕೇಸಲ್ಲಿ ಸೆನ್ಸಿಟಿವ್ ಮ್ಯಾಟ್ರು, ನಾಳೆ ಇನ್ನೇನೇನೋ ಪ್ರೆಷರ್ ಬರ್ತವೆ, ಪ್ರಾಬ್ಲಮ್ ಆಗ್ತವೆ, ತೊಂದರೆ ಆಗೋದು ಬೇಡ ಅಂತ ಪೊಲೀಸ್ನವರು ಒಂದು ತಿಂಗಳಿಗೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ಬೋದು. ಸಬ್ಮಿಟ್ ಮಾಡಿದ್ರೆ ಅವ್ರಿಗೆ ತಲೆನೋವು ಕಡಿಮೆ ಆಗುತ್ತೆ, ಇಲ್ಲಾಂದ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಒಂದು ತಿಂಗಳಿಗೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ಬೋದು. ಬಟ್ ವಿತಿನ್ 90 ಡೇಸಲ್ಲಿ ಯಾವತ್ತಾರು ಬೇಕಾದ್ರೆ ಚಾರ್ಜ್ ಶೀಟನ್ನು ಫೈಲ್ ಮಾಡ್ಬೋದು. ಇಂಥ ದಿನವೇ ಫೈಲ್ ಮಾಡಬೇಕು ಅಂತೇಳಿಲ್ಲ. ಒಂದು ವೇಳೆ 90 ಡೇಸ್ ಒಳಗಡೆ ಅವರಿಗೆ ಸರಿಯಾದ ರೀತಿಯಲ್ಲಿ ಇನ್ನೂ ಇನ್ವೆಸ್ಟಿಗೇಷನ್ ಬಾಕಿ ಇತ್ತು ಅಂದರೆ ಎಷ್ಟು ಚಾರ್ಜ್ ಶೀಟ್ ಆಗಿತ್ತೆ ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿ ಎಕ್ಸ್ಟೆಂಡ್ ಕೇಳ್ಬೋದು ನ್ಯಾಯಾಲಯನ. ಫರ್ದರ್ ಚಾರ್ಜ್ ಶೀಟ್ ಸಲ್ಲಿಸೋಕ್ಕೆ ನಮಗೆ ಅವಕಾಶ ಕೊಡಿ ಅಂತ ಅವ್ರಿಗೆ ಕೇಳೋಕ್ಕೆ ಕಾನೂನಲ್ಲಿ ಅವ್ರಿಗೆ ಅವಕಾಶ ಇದೆ.
ದರ್ಶನ್ ಅವರನ್ನ ಅಪ್ರೂವರ್ ಆಗಿ ಮಾಡ್ಬೋದಾ ಸರ್?
ಹೇಳಕ್ಕೆ ಬರಲ್ಲ ಸರ್, ಹೇಳೋಕ್ಕಾಗಲ್ಲ. ಯಾವ ಇದ್ರ ಮೇಲೆ ಅಪ್ರೂವರಾಗಿ ಮಾಡೋಕ್ಕೆ ಬರುತ್ತೆ? ಅಪ್ರೂವರಾಗಿ ಮಾಡೋಕ್ಕೆ ಬಂದರೆ ಅಪ್ರೂವರ್ ಆಗೋಕ್ಕೆ ಪ್ರೊಸೀಜರ್ ಇದೆ, ಅದು ನ್ಯಾಯಾಧೀಶರ ಮುಂದೆ ಆಗಬೇಕಾಗತ್ತೆ, ಅದಕ್ಕೆಲ್ಲ ಪ್ರೊಸೀಜರ್ ಇದೆ. ಬಟ್ ದರ್ಶನ್ ಅವರು ಅಪ್ರೂವರ್ ಆಗಲ್ಲ, ಅಪ್ರೂವಲ್ ಮಾಡೋಕ್ಕೂ ಆಗಲ್ಲ, ಅಪ್ರೂವರ್ ಆಗಲ್ಲ. ಈಗ ದರ್ಶನ್ ಅವರು ಅಪ್ರೂವರ್ ಆಗೋದು ಅಂದರೆ ನಿಮ್ಮ ಪ್ರಕಾರ ನಾನೇ ಕರೆಸಿದೆ, ನಾನೇ ಮಾಡಿದೆ, ನಾನೇ ಅದು ಅಪ್ರೂವರ್ ಅಂತ ಹೇಳ್ತಾರೆ.
ಸಾಕ್ಷಿ.
ಏನು ಅಪ್ರೂವರ್ ಅಂದರೆ ಆ ಘಟನೆಯ ಬಗ್ಗೆ ವಾಸ್ತವಾಂಶನ ಒಪ್ಕೊಳ್ಳೋದನ್ನ ಅಪ್ರೂವರ್ ಅಂತ ಹೇಳ್ತಾರೆ.
ಹೌದು ಹೌದು.
ಬಟ್ ದರ್ಶನ್ ಆ ರೀತಿ ಮಾಡೋಕ್ಕಾಗಲ್ಲ, ಅದರಿಂದ ಅಪ್ರೂವರ್ ಮಾಡೋಕ್ಕಾಗಲ್ಲ ಅಂತ ನನ್ನ ಒಬ್ಬ ವಕೀಲನಾಗಿ ನನ್ನ ವೈಯಕ್ತಿಕ ಅಭಿಪ್ರಾಯ.
Thank you sir. ಇಷ್ಟೊತ್ತು ಒಳ್ಳೆ ಮಾಹಿತಿಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ ಸರ್. Thank you sir. ಇದಿಷ್ಟು ವಕೀಲರ ಸಂಘದ ಮಾಜಿ ಕಾರ್ಯದರ್ಶಿಗಳಾದಂಥ ಉಮೇಶ್ ಅವರ ಮಾತಾಗಿರುವಂಥದ್ದು. ದರ್ಶನ್ ಅವರನ್ನ ಅಪ್ರೂವರ್ ಮಾಡೋಕ್ಕಾಗೋದಿಲ್ಲ, ಇದು ನನ್ನ ಅನಿಸಿಕೆ ಅಂತ ಉಮೇಶ್ ಅವರು ಹೇಳ್ತಿದ್ದಾರೆ. ಅಂದರೆ ಒಬ್ಬ ಮೇರು ನಟರಾಗಿ ಅವರನ್ನು ಕರೆಸಿದ್ರೆ ಅಲ್ಲಿ ಕರೆಸಿರೋದೇ ತಪ್ಪು. ಒಂದು ನಾನು ಕೂಡ ಈ ಸ್ಥಾನದಲ್ಲಿ ನಿಂತ್ಕೊಂಡು ಈಗಿನ ಕಾಲದಲ್ಲಿ ಆಗೆಲ್ಲ ರಾಮಾಯಣ ನಡೆದಿದ್ದು, ಮಹಾಭಾರತ ರಾಮಾಯಣ ನಡೆದಿದ್ದು, ಅದು ರಾಮನ ಯುಗ, ಇದು ಭೀಮನ ಯುಗ. ಈಗ ಸಂವಿಧಾನ ಗಟ್ಟಿಯಾಗಿದೆ, ಸಂವಿಧಾನಕ್ಕೆ ಬದ್ಧರಂತೆ ಎಲ್ಲರೂ ಕೂಡ ನಡ್ಕೋಬೇಕು, ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನರು ಅಂತ ವಕೀಲರ ಸಂಘದ ಮಾಜಿ ನಿರ್ದೇಶಕರಾದಂಥ ಉಮೇಶ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಸುಬ್ರಹ್ಮಣ್ಯ, ನಮ್ಮ TV Mysuru.